ಧರ್ಮ, ಜಾತಿ, ಉಪಜಾತಿ ಈ ವಿಚಾರದಲ್ಲಿ ನಮ್ಮ ನಿರ್ಧಾರ ಏನಿರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಎಲ್ಲರದ್ದು ಕೂಡ ಒಮ್ಮತದ ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೇವೆ. ನಮ್ಮ ಒಮ್ಮತದ ನಿರ್ಧಾರ ಅದು ದೇಶದ ಹಿತದೃಷ್ಟಿಯಿಂದ ಇರ್ತದೆ, ರಾಜ್ಯದ ಹಿತದೃಷ್ಟಿಯಿಂದ ಇರ್ತದೆ ಮತ್ತು ಸಮಾಜದ ಹಿತದೃಷ್ಟಿಯಿಂದನೂ ಕೂಡ ಇರ್ತದೆ. ಹಾಗಾಗಿ ನಮ್ಮ ಒಕ್ಕೊರಳಿನ ತೀರ್ಮಾನ ಇವತ್ತೇನು ಆಗಿದೆ ನಮ್ಮ ಈ ಸಭೆಯಲ್ಲಿ, ಅದನ್ನು ಸಮಾಜದ ಗಣ್ಯರ ಜೊತೆ ಚರ್ಚೆ ಮಾಡಬೇಕು, ವಿವಿಧ ಮಠಾಧೀಶರ ಜೊತೆಲೂ ಕೂಡ ಚರ್ಚೆ ಮಾಡಬೇಕು. ಒಟ್ಟಾರೆಯಾಗಿ ನಮ್ಮ ಸಮಾಜವನ್ನು, ಸಮಾಜದ ಒಗ್ಗಟ್ಟನ್ನು ನಾವು ಕಾಪಾಡ್ಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಿರ್ಣಯವನ್ನು ನಾವು ಮಾಡಿದ್ದೇವೆ.
ಸರ್, ನೀವು ಕನ್ನಡದಲ್ಲಿ ಏನಂತ ಸೇರಿಸ್ತೀರಿ ಸರ್ ಈಗ? ಯಾಕಂದ್ರೆ ಹಿಂದೂ ಅಂತ ಹೇಳಿ ಸೇರಿಸ್ಬೇಕಂತ ಒಂದು ಗೊಂದಲ, ಲಿಂಗಾಯತ ಅಂತ ಸೇರಿಸ್ಬೇಕಂತ ಗೊಂದಲ, ಹೀಗಾಗಿ.
ಅದರ ವಿಚಾರವಾಗಿ ಏನು ಗೊಂದಲಗಳು ಸಮಾಜದಲ್ಲಿದೆ, ನಮ್ಮ ಇವತ್ತಿನ ಸಭೆಯಲ್ಲಿ ಏನು ಪ್ರಮುಖರನ್ನು ಸೇರಿದ್ದೇವೆ, ನಮ್ಮಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ. ನಮ್ಮ ಸಮಾಜದ ಮುಖಂಡರು ಇವತ್ತು ಸೇರಿದ್ದೇವೆ ಸಭೆಯಲ್ಲಿ, ಯಾವುದೇ ರೀತಿ ಗೊಂದಲಗಳು ಈ ವಿಚಾರದಲ್ಲಿಲ್ಲ. ಆದರೆ ಸಮಾಜದಲ್ಲಿ ಕೆಲವು ಸಂಘಟನೆಗಳಲ್ಲಿ, ಕೆಲವು ಮಠಾಧೀಶರಲ್ಲಿ ಏನು ಗೊಂದಲಗಳಿದೆ, ಅದನ್ನು ಕೂಡ ಸರಿಪಡಿಸ್ಬೇಕು. ಯಾಕೆಂದರೆ ಇವತ್ತು ಯಡಿಯೂರಪ್ಪನವರು ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳು, ಜಗದೀಶ್ ಶೆಟ್ಟರ್ ಅವರಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳು, ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಸಮಾಜದ ಅನೇಕ ಹಿರಿಯರು ಇವತ್ತು ಸಭೆಯಲ್ಲಿದ್ದಾರೆ. ಇವರೆಲ್ಲರ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯನೂ ಕೂಡ ಇದೆ. ಸಮಾಜದಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸ್ಬೇಕು, ಒಂದು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಈ ಪ್ರಮುಖರಾದಿಯಾಗಿ ಎಲ್ಲರೂ ಕೂಡ ಮಾಡಬೇಕು. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ ಹೆಚ್ಚಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಸೇರಿರುವಂಥದ್ದು.
ಸರ್, ವೀರಶೈವ ಲಿಂಗಾಯತ ಮಹಾಸಭಾದ ಆ ಒಂದು ಕರೆನ ಒಪ್ತಿರ್ತಾವು?
ಸರ್, ಇದಕ್ಕೇನು ಸಮಿತಿ ಏನು ಮಾಡಿದ್ದೀರಾ ಸರ್?
ವೀರಶೈವ ಧರ್ಮದಲ್ಲಿ ವೀರಶೈವ ಲಿಂಗಾಯತನ ಮೆನ್ಷನ್ ಮಾಡಿ ಅಂತ ಕರೆ ಕೊಟ್ಟಿದ್ದಾರೆ ಸಮಾಜಕ್ಕೆ.
ನಾನೇನು ಹೇಳಿದ್ದೇನೆ, ಇವತ್ತಿನ ಸಭೆಯಲ್ಲಿ ಇವೆಲ್ಲ ವಿಚಾರಗಳು ಕೂಡ ಸಮಗ್ರವಾಗಿ ಚರ್ಚೆ ಆಗಿದೆ. ದೇಶದ ಐಕ್ಯತೆ, ದೇಶದ ಅಖಂಡತೆ, ಸಮಾಜದ ಒಗ್ಗಟ್ಟು, ನಾಡಿನ ಹಿತ ಎಲ್ಲವನ್ನು ಗಣನೆಗೆ ತೆಗೆದುಕೊಂಡು ನಾವು ಕೆಲವು ನಿರ್ಣಯವನ್ನು ಮಾಡಿದ್ದೇವೆ. ಸಮಾಜನ ಒಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶವನ್ನು ಕೊಡೋದಿಲ್ಲ. ಆ ನಿಟ್ಟಿನಲ್ಲಿ ವೀರಶೈವ ಮಹಾಸಭೆ ಇರ್ಬೋದು, ಎಲ್ಲ ಮಠಾಧೀಶರ ಜೊತೆ ಚರ್ಚೆ ಮಾಡಿ ಒಗ್ಗಟ್ಟಿನಿಂದ ಹೋಗೋದಕ್ಕೆ ಏನು ಬೇಕಾದ ನಿರ್ಣಯವನ್ನು ಮಾಡ್ತೀವಿ.
ಸರಿ. ಸರಿ.